ಆಷಾಢ ಪೂರ್ಣಿಮೆಗೆ ವಿಶೇಷ ಮಹತ್ವವಿದ್ದು, ಈ ಮಾಸದಲ್ಲಿ ಗುರು ಪೂರ್ಣಿಮೆಯನ್ನು ಆಚರಿಸಲಾಗುತ್ತದೆ. ಇದು ಮಹಾಭಾರತದ ಲೇಖಕ ಮಹರ್ಷಿ ವೇದವ್ಯಾಸರು ಜನಿಸಿದ ದಿನ. ಈ ದಿನ ಇಂದ್ರಯೋಗ, ವೈದ್ಯಯೋಗ ರಚನೆಯಾಗುತ್ತದೆ. ಆಷಾಢ ಮಾಸದ ಪೂರ್ಣಿಮೆಗೆ ವಿಶೇಷ ಮಹತ್ವವಿದೆ. ಜೀವನದಲ್ಲಿ ಗುರುವಿನ ಮಹತ್ವವನ್ನು ಈ ದಿನ ತಿಳಿಸುತ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಗುರು ಪೂರ್ಣಿಮೆಯಂದು ಗುರುವಿನ ಆಶೀರ್ವಾದವನ್ನು ಪಡೆದರೆ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ದೊರೆಯುತ್ತದೆ. ಇದರೊಂದಿಗೆ ಈ ದಿನವನ್ನು ವ್ಯಾಸ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಮಹಾಭಾರತದ ಲೇಖಕ ಮಹರ್ಷಿ ವೇದವ್ಯಾಸರು ಈ ದಿನದಂದು ಜನಿಸಿರ್ತಾರೆ ಎಂದು ಹೇಳಲಾಗುತ್ತದೆ. ಈ ವರ್ಷ ಗುರು ಪೂರ್ಣಿಮೆಯಂದು ಬಹಳ ಮಂಗಳಕರ ಯೋಗ ರಚನೆಯಾಗುತ್ತಿದೆ. ಈ ಯೋಗದಿಂದ ಯಾವುದೇ ಒಳ್ಳೆಯ ಕೆಲಸ ಮಾಡಿದರೂ ಅದು ಯಶಸ್ವಿಯಾಗುತ್ತದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಆಷಾಢ ಪೂರ್ಣಿಮೆ ಅಥವಾ ಗುರು ಪೂರ್ಣಿಮೆ ಯಾವಾಗ? ಹಿಂದೂ ಧರ್ಮದಲ್ಲಿ ಪೂಜೆ ಮತ್ತು ಧಾರ್ಮಿಕ ಆಚರಣೆಗಳನ್ನು ಸರಿಯಾದ ಸಮಯಕ್ಕೆ ಅನುಗುಣವಾಗಿ ನಡೆಸಲಾಗುತ್ತದೆ. ಅದೇ ರೀತಿ ಆಷಾಢ ಪೂರ್ಣಿಮೆ ಅಥವಾ ಗುರು ಪೂರ್ಣಿಮೆಯನ್ನು ಯಾವಾಗ ಆಚರಿಸಲಾಗುತ್ತದೆ ಎಂದು ತಿಳಿದುಕೊಳ್ಳುವುದು ಅವಶ್ಯಕ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ವರ್ಷದ ಆಷಾಢ ಪೂರ್ಣಿಮೆ ಜುಲೈ 9 ಮತ್ತು ಜುಲೈ 10ರಂದು ಬೆಳಿಗ್ಗೆ 1:36ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಮರುದಿನ ಬೆಳಿಗ್ಗೆ 2:06ಕ್ಕೆ, ಅಂದರೆ ಜುಲೈ 10 ಮತ್ತು ಜುಲೈ 11ರ ನಡುವೆ ಕೊನೆಗೊಳ್ಳುತ್ತದೆ. ಉದಯ ತಿಥಿಯ ಪ್ರಕಾರ ಗುರು ಪೂರ್ಣಿಮೆಯನ್ನು ಜುಲೈ 10ರಂದು ಆಚರಿಸಲಾಗುತ್ತದೆ. ಇಂದ್ರಯೋಗ ಯಾವಾಗ? ಗುರು ಪೂರ್ಣಿಮೆಯ ದಿನದಂದು ಶುಭ ಕಾಕತಾಳೀಯಗಳು ನಡೆಯುತ್ತವೆ. ಆದ್ದರಿಂದ ಈ ಬಾರಿ ಗುರು ಪೂರ್ಣಿಮೆ ಇನ್ನಷ್ಟು ವಿಶೇಷವಾಗಿರುತ್ತದೆ. ಏಕೆಂದರೆ ಈ ದಿನ ಇಂದ್ರಯೋಗವು ರೂಪುಗೊಳ್ಳುತ್ತದೆ. ಇಂದ್ರಯೋಗವು ಬೆಳಗ್ಗೆಯಿಂದ ರಾತ್ರಿ 9:38ರವರೆಗೆ ಇರುತ್ತದೆ. ಆಗ ವೈದ್ಯ ಯೋಗವು ರೂಪುಗೊಳ್ಳುತ್ತದೆ. ಹಾಗೆಯೇ ಭದ್ರ ಯೋಗ ಕೂಡ ಸ್ವಲ್ಪ ಪರಿಣಾಮ ಬೀರುತ್ತದೆ. ಗುರುಪೂರ್ಣಿಮೆಯ ಮಹತ್ವ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಗುರು ಪೂರ್ಣಿಮೆಯನ್ನು ಮಹಾಭಾರತದ ಬರಹಗಾರ ಮಹರ್ಷಿ ವೇದವ್ಯಾಸ ಅವರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಆದ್ದರಿಂದ ಈ ದಿನವನ್ನು ವ್ಯಾಸ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ದಿನದಂದು ವೇದವ್ಯಾಸರು 4 ವೇದಗಳನ್ನು ವಿಭಜಿಸಿದರು ಎಂದು ನಂಬಲಾಗಿದೆ. ಹಿಂದೂ ಧರ್ಮದ ಎಲ್ಲ ಆಚರಣೆಗಳನ್ನು ವೈದಿಕ ವ್ಯವಸ್ಥೆಯ ಪ್ರಕಾರ ಆಚರಿಸಲಾಗುತ್ತದೆ. ವೇದಗಳನ್ನು ಜನರ ಅನುಕೂಲಕ್ಕಾಗಿ ಮಹರ್ಷಿ ವೇದವ್ಯಾಸರು ಅವುಗಳನ್ನು 4 ಭಾಗಗಳಾಗಿ ವಿಂಗಡಿಸಿದರು. ಇದು ಜ್ಞಾನದ ಹರಡುವಿಕೆಗೆ ಅನುಕೂಲ ಮಾಡಿಕೊಟ್ಟಿತು. ಅವರ ರಚನೆಯು 5ನೇ ವೇದ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಮಹಾಭಾರತವಾಗಿದೆ. ಇದು ಪ್ರತಿಯೊಬ್ಬ ಭಾರತೀಯನಿಗೂ ಧರ್ಮದ ಮಾರ್ಗವನ್ನು ತೋರಿಸುತ್ತದೆ. ಅದಕ್ಕಾಗಿಯೇ ಗುರುಗಳು ಈ ದಿನದಂದು ತಮ್ಮ ಶಿಷ್ಯರನ್ನು ಸರಿಯಾದ ರೀತಿಯಲ್ಲಿ ನಡೆಸುವುದು ವಾಡಿಕೆಯಾಗಿದೆ. ಹಾಗೆ ಈ ದಿನ ಪ್ರತಿಯೊಬ್ಬರು ತಮ್ಮ ಗುರುವನ್ನು ಪೂಜಿಸುತ್ತಾರೆ.
ಗುರುಸ್ತೋತ್ರಂ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಂ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರ, ಗುರುವೇ ಪರಮಾತ್ಮ. ನಾನು ಆ ಗುರುವಿಗೆ ನಮಸ್ಕರಿಸುತ್ತೇನೆ. ಗುರು ಗಾಯತ್ರಿ ಮಂತ್ರ. ಓಂ ಪರಂ ತತ್ವಯೇ ವಿದ್ಮಹಿ ಜ್ಞಾನರೂಪಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ನಾವು ಪರಮ ಸತ್ಯವನ್ನು, ಜ್ಞಾನದ ಸಾಕಾರ ರೂಪವನ್ನು ಧ್ಯಾನಿಸುತ್ತೇವೆ. ಆ ಗುರುವು ನಮಗೆ ಜ್ಞಾನೋದಯವಾಗಲಿ. ವ್ರತ ಮತ್ತು ಮಂತ್ರ ಪಠಣದ ಮಹತ್ವ. ಉಪವಾಸವು ಶಿಸ್ತು ಮತ್ತು ಗಮನವನ್ನು ತರುತ್ತದೆ. ಮಂತ್ರಗಳನ್ನು ಪಠಿಸುವುದರಿಂದ ನಕಾರಾತ್ಮಕ ಆಲೋಚನೆಗಳು ಶುದ್ಧವಾಗುತ್ತವೆ. ವ್ರತ ಕಥಾ ಕೇಳುವುದರಿಂದ ಆಧ್ಯಾತ್ಮಿಕ ಸಂಪರ್ಕ ಗಾಢವಾಗುತ್ತದೆ. ಈ ದಿನದಂದು ಪೂಜೆ ಮಾಡುವುದರಿಂದ ಹಿಂದಿನ ಕರ್ಮಗಳು ದೂರವಾಗುತ್ತವೆ ಮತ್ತು ಶಾಂತಿಯುತ, ಬುದ್ಧಿವಂತ ಮತ್ತು ಯಶಸ್ವಿ ಜೀವನಕ್ಕೆ ಆಶೀರ್ವಾದ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಗುರುಪೂರ್ಣಿಮೆಯು ಹಿಂದೂಗಳು ಪ್ರತಿ ವರ್ಷ ವೇದವ್ಯಾಸರನ್ನು ಸ್ಮರಿಸಲು ಮತ್ತು ಗೌರವಿಸಲು ಆಚರಿಸುವ ಒಂದು ಸುಂದರ ಸಂದರ್ಭವಾಗಿದೆ. ಜೊತೆಗೆ ತಮ್ಮ ಜೀವನದುದ್ದಕ್ಕೂ ಮಾರ್ಗದರ್ಶನ ನೀಡಿದ ಎಲ್ಲ ಗುರುಗಳಿಗೆ ಅದು ಅವರ ಅಧ್ಯಯನ, ಆಧ್ಯಾತ್ಮಿಕತೆ ಅಥವಾ ಸರಳವಾಗಿ ಉತ್ತಮ ವ್ಯಕ್ತಿಗಳಾಗಲು ಮಾರ್ಗದರ್ಶನ ನೀಡುತ್ತದೆ. ಆಧ್ಯಾತ್ಮಿಕ ಅನ್ವೇಷಕರು, ವಿದ್ಯಾರ್ಥಿಗಳು ಮತ್ತು ಅನುಯಾಯಿಗಳು ತಮ್ಮ ಗುರುಗಳ ಬಗ್ಗೆ ತಮ್ಮ ಆಳವಾದ ಗೌರವವನ್ನು ಪ್ರದರ್ಶಿಸಲು ಸಂತೋಷದಿಂದ ಪೂಜೆಗಳು, ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ಉಪವಾಸಗಳನ್ನು ಆಚರಿಸುತ್ತಾರೆ. ತಮಗೆಲ್ಲರಿಗೂ ಗುರುಪೂರ್ಣಿಮೆಯ ಹಬ್ಬದ ಹಾರ್ದಿಕ ಶುಭಾಶಯಗಳು.